ಒಳ ಮೀಸಲಾತಿ ಬೇಡಿಕೆ ಹತ್ತತ್ರ ಮೂರು ದಶಕಗಳ ಹಿಂದಿನ ಬೇಡಿಕೆ ಬೇಡಿಕೆ ಅದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದಲ್ಲಿ ಹಿಂದೆ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಎಲ್ಲ ಸಮಾಜದವ್ರನ್ನ ಕರೆದು ರಾಜಿ ಸೂತ್ರವನ್ನು ಅನುಸರಿಸಿ ಆರು ಪ್ರತಿಶತ ಎಡಗೈ ಸಮಾಜಕ್ಕೆ, ಐದೂವರೆ ಪ್ರತಿಶತ ಬಲಗೈ ಸಮಾಜಕ್ಕೆ, ಹಾಗೆಯೇ ನಾಲ್ಕು ಪ್ರತಿಶತ ಇತರೆ ಒಳಪಂಗಡಗಳಿಗೆ, ಈ ರೀತಿ ಅಲೆಮಾರಿ ಜನಾಂಗಕ್ಕೆ, ಹೀಗೆ ಎಲ್ಲ ಜನಾಂಗದವರಿಗೂ ಒಂದು ರಾಜಿ ಸೂತ್ರವನ್ನು ಜನಸಂಖ್ಯೆಗೆ ಅನುಗುಣವಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳೋ ಪ್ರಯತ್ನವನ್ನು ಮಾಡಿದರು. ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟು ಕೂಡ ಒಳ ಮೀಸಲಾತಿ ಕೊಡೋದಕ್ಕಿರುವಂಥ ಅಡೆತಡೆಗಳನ್ನು ನಿವಾರಿಸಿ ಆ ರಾಜ್ಯಗಳು ಸೂಕ್ತ ನಿರ್ಧಾರ ಕೈಗೊಳ್ಳಬೇಕು ಅಂತ ಹೇಳಿದ್ದಾವೆ. congress ಪಾರ್ಟಿಯು ಕೂಡ ಒಳ ಮೀಸಲಾತಿ ಜಾರಿಗೆ ತರ್ತೀವಿ ಅಂತ ವಿವಿಧ ಸಂದರ್ಭಗಳಲ್ಲಿ ಆಶ್ವಾಸನೆ ಕೊಡೋದ್ರ ಜೊತೆಗೆ ಪ್ರಣಾಳಿಕೆಯಲ್ಲೂ ಅದನ್ನು ತಂದಿದ್ದರು. ವಿಳಂಬ ತಂತ್ರ ಅಸಮಾಧಾನಕ್ಕೆ ಕಾರಣ ಆಗ್ಬೋದು. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳೋ ಕೆಲಸ ಮಾಡಿ ಆ ಒಳ ಮೀಸಲಾತಿಯನ್ನು ಜಾರಿಗೆ ತರುವ ಕೆಲಸವನ್ನು ಮಾಡೋದು ಒಳ್ಳೆಯದು. ಇಲ್ಲದೇ ಇದ್ದರೆ ವಿಳಂಬ ತಂತ್ರ ಅನುಸರಿಸ್ತಾ ಇದ್ದಾರೆ ಅನ್ನುವಂಥ ಭಾವನೆ, ಆಕ್ರೋಶ ಅದು ಸ್ಫೋಟ ಆಗ್ಬೋದು ಅಂತ ನನಗನ್ಸುತ್ತೆ. ಹಾಗಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಒಳ ಮೀಸಲಾತಿ ಜಾರಿಗೆ ಇರುವ ತಾ ಜಾರಿಗೆ ತರೋ ಕೆಲಸ ಮಾಡಬೇಕು ಅಂತ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹಿಸ್ತೇನೆ. ಇನ್ನು ದತ್ತಪೀಠದ ವಿಷಯದಲ್ಲಿ ನಾವು ಸಂಪುಟದ ಉಪಸಮಿತಿ ಸಭೆ ಕರೆದಾಗ ಭಾಳ ಸ್ಪಷ್ಟವಾಗಿ ಹೇಳಿದ್ವಿ, ದತ್ತಪೀಠನೇ ಬೇರೆ, ಬಾಬಾ ಬುಡನ್ ದರ್ಗನೇ ಬೇರೆ, ಸರ್ಕಾರಿ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಶಾಶ್ವತವಾಗಿ ವಿವಾದವನ್ನು ಬಗೆಹರಿಸಿ ಅಂಥೇಳಿ. ನಮ್ಮ ಮನವಿಯನ್ನು ಪುರಸ್ಕರಿಸದೆ ಈಗ ಮತ್ತೆ ಸುಪ್ರೀಂ ಕೋರ್ಟಿಗೆ ಬೇರೆ ರೀತಿಯ ಅಫಿಡವಿಟನ್ನು ಕೊಟ್ಟಿದ್ದಾರೆ. ಶಾಖಾದ್ರಿ ಕುಟುಂಬದ ಮೇಲೆ ಚರ ಮತ್ತು ಸ್ಥಿರ ಆಸ್ತಿಯನ್ನು ಅಕ್ರಮವಾಗಿ ಪರಭಾರೆ ಮಾಡಿರ್ತಕ್ಕಂಥ ಆರೋಪ ಈ ಹಿಂದೆಯೇ ದೃಢಪಟ್ಟಿದೆ. ಅವ್ರನ್ನ ಶಾಶ್ವತವಾಗಿ ಸದಸ್ಯರನ್ನಾಗಿ ಮಾಡುವಂಥದ್ದು, ಹಿಂದೂ ಮುಸ್ಲಿಮು ಒಳಗೊಂಡಿರ್ತಕ್ಕಂಥ ಕಮಿಟಿಯನ್ನು ಸಮಾನವಾಗಿ ತಗೊಂಡಿರ್ತಕ್ಕ ತಗೊಂಡ ಸಮಾನವಾಗಿ ಕೊಡಬೇಕು ಅಂತಕ್ಕಂಥದ್ದು ಅದು ಅನ್ಯಾಯ ಆಗುತ್ತೆ. ಯಾಕೆಂದರೆ ದರ್ಗಾ ಬೇರೆ, ದತ್ತಪೀಠನೇ ಬೇರೆ. ಇತ್ತೀಚೆಗೆ ನಾನು ಸದನದಲ್ಲಿ ಪ್ರಶ್ನೆ ಕೇಳಿದ್ದೆ, ದತ್ತಾತ್ರೇಯ ದೇವರಿಗೆ ಇದ್ದ ಆಸ್ತಿ ಎಷ್ಟು ಅಂತ. ಅವರೇ ಉತ್ತರ ಕೊಟ್ಟಿದ್ದಾರೆ, ಸಾವಿರದ ಎಂಟುನೂರ ಅರವತ್ತೊಂದು ಎಕರೆ ದತ್ತಾತ್ರೇಯ ದೇವರ ಹೆಸರಿಗೆ ಟೆನೆಂಟ್ ಆ್ಯಕ್ಟ್ ಬರೋಕ್ಕಿಂತ ಮುಂಚೆ ಆಸ್ತಿ ಇತ್ತು ಅಂತ ಮಾನ್ಯ ಮುಜರಾಯಿ ಸಚಿವರೇ ವಿವರವಾದ ಉತ್ತರ ಕೊಟ್ಟಿದ್ದಾರೆ ನನಗೆ, ಒಂದು ವಿವರವಾದ ಉತ್ತರನ. ಹಾಗಿರಬೇಕಾದ್ರೆ ನೀವು ದತ್ತಾತ್ರೇಯ ದೇವರಿಗೆ ಮುಸಲ್ಮಾನರನ್ನು ಒಳಗೊಂಡಿರ್ತಕ್ಕಂಥ ಫಿಫ್ಟಿ ಪರ್ಸೆಂಟ್ ಕಮಿಟಿ ಮಾಡೋದಾಗಲಿ, ಚರ ಮತ್ತು ಸ್ಥಿರ ಆಸ್ತಿಯನ್ನು ಲೂಟಿ ಮಾಡಿದವರಿಗೆ ಕಾಯಂ ಸದಸ್ಯರನ್ನಾಗಿ ಮಾಡ್ತಕ್ಕಂಥದ್ದು ಇದು ನ್ಯಾಯಯುತವಾದದ್ದಲ್ಲ. ನ್ಯಾಯಯುತವಾಗಿರೋದು ಅಂತಂದರೆ ನೀವು ಬಾಬಾ ಬುಡನ್ ದರ್ಗಾ ಬೇರೆ, ದತ್ತಪೀಠ ಬೇರೆ ಅನ್ನುವಂಥ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಪರಿಶೀಲನೆ ಮಾಡಿ ಆ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಆಗ್ರಹಿಸ್ತೇನೆ. ಅದು ಬಿಟ್ಟು ನೀವು ಬೇರೆ ರೀತಿಯಲ್ಲೇ ಕ್ರಮ ಕೈಗೊಂಡಿದ್ದೀರಿ, ಅದು ಸರಿಯಾದದ್ದಲ್ಲ. ಇದು ಓಲೈಕೆ ರಾಜಕಾರಣದ ಮುಂದುವರೆದ ಭಾಗ ಅಂತ ಹೇಳಲೇಬೇಕಾಗತ್ತೆ. ಇದು ಸರಿಯಾದ್ದಲ್ಲ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.